ಹಬ್ಬಗಳಿಂದ ಸಂಬಂಧ, ಸೌಹಾರ್ದತೆ, ಸಂಪರ್ಕ ಗಟ್ಟಿಯಾಗುತ್ತವೆ-ಮಾತೆ ಪಂಕಜಮ್ಮ. ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಹಬ್ಬಗಳಿಂದ ಪರಸ್ಪರ ಸಂಬಂಧಗಳು ಬೆಸೆದುಕೊಳ್ಳುತ್ತವೆ. ಸಮಾಜದಲ್ಲಿ ಸೌಹಾರ್ದತೆ ಇಮ್ಮಡಿಯಾಗುತ್ತದೆ, ಸಂಪರ್ಕ ಬೆಳೆಯುತ್ತದೆ ಎಂದು ಬಳ್ಳಾರಿಯ ಮಾತೆ ಪಂಕಜಮ್ಮನವರು ನುಡಿದರು. ಅವರು ಪಟ್ಟಣದ ಶ್ರೀ ಚಿದಂಬರೇಶ್ವರ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸೇವಕ ಸಮಿತಿ ಕೂಡ್ಲಿಗಿ ಘಟಕದ ಆಯೋಜಿಸಿದ್ದ ಸಂಕ್ರಮಣ ಉತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿರುವ ಯುವ ಪೀಳಿಗೆ ನಮ್ಮ ದೇಶಿ ಸಂಸ್ಕೃತಿಯನ್ನ ಅಸಡ್ಡೆ ಮಾಡುತ್ತಿರುವುದು ಖೇದಕರ ಸಂಗತಿಯಾಗಿದೆ. ಪ್ರತಿಯೊಬ್ಬ ಭಾರತೀಯರು ಸನಾತನ ಧರ್ಮವನ್ನ ಗೌರವಿಸಬೇಕು. ಸಂಸ್ಕಾರ, ಸಂಸ್ಕೃತಿ, ಧಾರ್ಮಿಕ ನಿಷ್ಠೆಯನ್ನ ಹೊಂದಬೇಕಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಹಾಗೂ ಯುವ ಪೀಳಿಗೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ ನೀಡಬೇಕಿದ್ದು, ಈ ನಿಟ್ಟಿನಲ್ಲಿ ದೇಶದ ಎಲ್ಲಾ ಪೋಷಕರು ಸಂಕಲ್ಪ ತೊಡಬೇಕು. ಹಬ್ಬಗಳು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಹಾಗೂ ಧಾರ್ಮಿಕ ಹಿನ್ನೆಲೆಯಲ್ಲಿ ಮನುಷ್ಯನ ಜೀವನದಲ್ಲಿ ಹಾಸುಹೊಕ್ಕಾಗಿವೆ. ಕಾರಣ ಎಲ್ಲ ಪ್ರಮುಖ ಹಬ್ಬಗಳನ್ನ ಧರ್ಮ, ಶ್ರದ್ಧೆ ಮತ್ತು ಸಂಭ್ರಮದಿಂದ ಆಚರಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಕುಮಾರಿ ಜಮುನಾರವರು ಸಂಘದ ನಿಯಮದಂತೆ ತರಗತಿ ನಡೆಸಿಕೊಟ್ರು. ಶ್ರೀರಾಮ ಮಂದಿರ ಸೇವಕರಾದ ದಿವಂಗತ ಕೆಬಿ ನಾಗರಾಜ್ರವರ ನೆನಪಿನಾರ್ಥವಾಗಿ ಅವರ ತಾಯಿ ಶ್ರೀಮತಿ ಕೆಬಿ ಮಾರಮ್ಮನವರನ್ನ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಅಂತಿಮವಾಗಿ ನೆರೆದವರೆಲ್ಲರಿಗೂ ಎಳ್ಳು, ಬೆಲ್ಲ, ಹೂವು ಹಾಗೂ ಸಿಹಿ ಹಂಚಿ ಶುಭ ಕೋರಿ ಸಂಕ್ರಮಣವನ್ನ ಸಂಭ್ರಮವಾಗಿ ಆಚರಿಸಲಾಯಿತು. ಶ್ರೀಮತಿ ಮಮತಾ ಪ್ರಾರ್ಥಿಸಿದರು. ಶ್ರೀಮತಿ ನಿರ್ಮಲಾ ಅಡ್ಮನಿಯವರು ನಿರೂಪಿಸಿದರು. ಕುಮಾರಿ ಚಿ ಶರಣ್ಯ ಸಂಘದ ಗೀತೆ ಹಾಡಿದರು. ಧನುಶ್ರೀ ಅವರು ಶ್ಲೋಕವನ್ನ ಹೇಳಿದರು. ಕುಮಾರಿ ಪ್ರತ್ಯುಷಾದೇವಿ ಅಮೃತ ವಚನ ಮಾಡಿದರು. ಶ್ರೀಮತಿ ಮಹಾಲಕ್ಷ್ಮಿ ಸ್ವಾಗತಿಸಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರೂಪಾ ಉಪಸ್ಥಿತರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸಂಕ್ರಾಂತಿ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ಪಂಕಜ, ರಾಷ್ಟ್ರ ಸೇವಿಕಾ ಸಮಿತಿಯ ಕಾರ್ಯಕರ್ತೆ. 12 ವರ್ಷಗಳಿಂದ ಸಮಿತಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಗೃಹಿಣಿ. ಬಳ್ಳಾರಿ ನಗರದ ನಗರ ಸಹಕಾರ್ಯವಾಗಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದೇನೆ. ಮೊದಲಿಗೆ ನಿಮ್ಮೆಲ್ಲರಲ್ಲೂ ಒಂದು ಕ್ಷಮೆ ಇರಲಿ. ನಾನು ಇದೇ ಮೊದಲನೇ ಬಾರಿಗೆ ಬೇರೆ ಊರಿಂದ ಇಲ್ಲಿಗೆ ಬಂದು ಏನಂತಾರೆ, ನನ್ನ ಒಂದೆರಡು ಅನಿಸಿಕೆ ಅಭಿಪ್ರಾಯಗಳನ್ನು, ಸಮಿತಿ ಬಗ್ಗೆ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು 25ರಂದು ವಿಜಯದಶಮಿ ಹಬ್ಬದ ದಿವಸ, ಅಂದರೆ ದಸರಾ ಹಬ್ಬದ ದಿವಸ ನಾಗ್ಪುರ ಅಂದ್ರೆ ಮಹಾರಾಷ್ಟ್ರದಲ್ಲಿ ಬರುತ್ತೆ ಅದು. ಮಹಾರಾಷ್ಟ್ರದ ಹತ್ತಿರ ನಾಗ್ಪುರದ ಎಂಬ ಒಂದು ವಾರ್ಧಾ ಎಂಬ ಒಂದು ಪುಟ್ಟ ಹಳ್ಳಿ, ಒಂದು ಗ್ರಾಮ. ಮಹಾರಾಷ್ಟ್ರದ ನಾಗ್ಪುರದ ಹತ್ತಿರ ವಾರ್ಧಾ ಎಂಬ ಪುಟ್ಟ ಗ್ರಾಮದಲ್ಲಿ ಅಲ್ಲಿದ್ದಾರಲ್ಲ ಫೋಟೋದಲ್ಲಿ, ಈ ಕಡೆಯವರು ಬಲಗಡೆ ಮೊದಲಿದಾರಲ್ಲ ಅವರು ಲಕ್ಷ್ಮೀಬಾಯಿ ಕೇಳ್ಕರ್ ಅಂತ ಅವರ ಹೆಸರು. ಲಕ್ಷ್ಮೀಬಾಯಿ ಕೇಳ್ಕರ್ ಅವರು ನಮ್ಮ ರಾಷ್ಟ್ರ ಸೇವಿಕಾ ಸಮಿತಿಯನ್ನು ಪ್ರಾರಂಭ ಮಾಡಿದ್ರು. ಎಲ್ಲಿ ಪ್ರಾರಂಭ ಮಾಡಿದರು ಅಂದ್ರೆ ತಮ್ಮ ಅಡಿಗೆ ಮನೆಯಲ್ಲಿಯೇ ಪ್ರಾರಂಭ ಮಾಡಿದರು. 1936 ಅಂದ್ರೆ ಎಲ್ಲರಿಗೂ ಒಂದು ಗಮನಕ್ಕೆ ಬಂದಿರುತ್ತೆ. 1936 ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ. ಸ್ವತಂತ್ರ ಪೂರ್ವದಲ್ಲಿ ಹೆಣ್ಮಕ್ಳಿಗೆ ಯಾವುದೇ ಒಂದು ಅವಕಾಶ ಇರಲಿಲ್ಲ. ಹೊರಗಡೆ ಬಂದು ಓಡಾಡೋದು, ಓದ್ ಕಲಿಯೋದು, ವಿದ್ಯೆ ಕಲಿಯೋದು, ಶಾಲೆಗೆ ಹೋಗೋದು, ಇದೆಲ್ಲ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು ಅವಾಗೆಲ್ಲ ಬ್ರಿಟಿಷರ ಆಳ್ವಿಕೆ ಇತ್ತು. ಹೆಣ್ಮಕ್ಳು ಎಲ್ಲೂ ಹೊರಗಡೆ ಬರ್ತಿರ್ಲಿಲ್ಲ, ಶಾಲೆ ಕಲಿತಿರ್ಲಿಲ್ಲ, ಯಾವುದೇ ರೀತಿ ಹೆಚ್ಚಿನ ಅವಕಾಶ ಹೆಣ್ಮಕ್ಳಿಗೆ ಇರಲಿಲ್ಲ.
4/10/97ರಲ್ಲಿ ಇದು ನಿಧನ ಹೊಂದಿದ್ರು. ಅವರ ಸ್ಮರಣಾರ್ಥ ನಮ್ಮ ತಾಯಿಯವರನ್ನು ಇಲ್ಲಿ ನಿಲ್ಲಿಸಿದ್ವಿ. ಈ ಎರಡು ಮಾತನಾಡೋದು ಕೊಟ್ಟಿರ್ತಕ್ಕ.
ನಮಾಮೋ ವಯಂ ಮಾತೃಭೂಪುಣ್ಯಭೂಸ್ತ್ವಾಂ ತ್ವಯಾ ವರ್ಧಿತಾ ಸಂಸ್ಕೃತಾ ತ್ವತ್ಸುತಾಃ.